ದೇವರು ದೇವರು ದೇವರು, ಆ ವೆನ್ನಿಸ್ಗಿಂತ ಚೆನ್ನಾಗಿರೋಂತ ಫೇಮಸ್ ಮಕೋಕೋನ ನೋಡಿದ್ರಲ್ಲ, ಅಲ್ಲಿಂದ ಹಂಗೆ ಬಂದು ಬಂದು ನಾವೀಗ ನೈಜೀರಿಯಾದ ಟ್ರೈನ್ ಮಾರ್ಕೆಟ್ ಬಂದಿದೀವಿ. ಇದು original train market. Last time ನಾವು ಥೈಲ್ಯಾಂಡ್ ಅಲ್ಲಿ ಹೋಗಿದ್ದಾಗ ಒಂದು ಬಿಸಿ ಮಾರ್ಕೆಟ್, ಅದ್ರ ಮಧ್ಯೆ ಟ್ರೈನ್ ಪಾಸ್ ಆಗುತ್ತಲ್ಲ, ಅದೆಲ್ಲ ಟೂರಿಸ್ಟ್ ಅಟ್ರಾಕ್ಷನ್, ಟೂರಿಸ್ಟ್ಗೋಸ್ಕರನೇ ಮಾಡಿರೋವಂಥದ್ದು. ಆದ್ರೆ ಇದು ಅಥೆಂಟಿಕ್ ಒರಿಜಿನಲ್ ಟ್ರೈನ್ ಮಾರ್ಕೆಟ್. ಜನಗಳು ಬದುಕೋದೇ ಹಿಂಗೆ. ನೋಡಿ, ಇಲ್ಲಿ ಟ್ರೈನ್ ಟ್ರ್ಯಾಕ್ ಕಾಣಿಸ್ತಾ ಇದೆ. ಟ್ರೈನ್ ಟ್ರ್ಯಾಕ್ ಹೋಗಿ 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 ನೋಡಿ, ಟ್ರೈನ್ ಟ್ರ್ಯಾಕ್ ಮೇಲೆ ಮಾರ್ಕೆಟ್. ಗುರು, ಟ್ರೈನ್ ಮಾರ್ಕೆಟ್ ಅಂತೂ ಫುಲ್ ಜನ ಜಂಗುಳಿ, ಮಾರೋರು ಕೊಳ್ಳೋರು ಎಲ್ಲ ಬ್ಯುಸಿ ಆಗವ್ರೆ ಅವ್ರವ್ರ ಕೆಲಸದಲ್ಲಿ. ಇನ್ನೇನು ಕೆಲವೇ ಹೊತ್ತಲ್ಲಿ ನೈಜೀರಿಯಾದ ಟ್ರೈನ್ ಹೋಗುವಂತ ಟ್ರ್ಯಾಕ್. ಟ್ರೈನ್ ಟ್ರ್ಯಾಕ್ ಮೇಲೆ ಅಂಗಡಿ ಓಪನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟವ್ರೆ. ಒಂದೇ ಒಂದ್ ಟ್ರ್ಯಾಕ್ ಅಲ್ಲ, ಅಲ್ಲೊಂದು ಟ್ರ್ಯಾಕ್ ಐತೆ ನೋಡಿ, ಅದಾದ್ಮೇಲೆ ಅಲ್ಲೊಂದು ಟ್ರ್ಯಾಕು, ಮೂರ್ ಮೂರ್ ನಾಲ್ಕ್ ನಾಲ್ಕ್ ಟ್ರ್ಯಾಕ್ ಇಲ್ಲೇ ಇವೆ. ನಾನ್ ಅನ್ಕೊಂಡೆ ತಿಂಗಳಲ್ಲ ಅಥವಾ ವಾರದಲ್ಲ ಯಾವಾಗಾದ್ರೂ ಒಂದ್ ದಿವಸ ಈ ತರ ಇಲ್ಲಿರುತ್ತೆ ಅಂತ. ಆದ್ರೆ ಇಲ್ಲಿ ಇವ್ರು ಕೇಳಾದ್ಮೇಲೆ ಗೊತ್ತಾಯ್ತು, ವರ್ಷದ 365 ದಿನಾನು ಹಿಂಗೆ ಇರುತ್ತೆ ಇಲ್ಲಿನ ಜನ ಜಾತ್ರೆ ಅಂತ. ಏನೋ ಮಾಡ್ತಾರಲ್ಲ, ಇದು ಜೋಳದ ಹಿಟ್ಟಿಂದ ಮಾಡಿರೋ ಅಂತದ್ದು ಗುರು. ಇದು ಮನೆಗೆ ಹೋಗಿ ಬೇಯಿಸ್ಕೊಂಡು ತಿಂತಾರೆ ಅನ್ಸುತ್ತೆ ಇದನ್ನ. ಇದೇನೋ ಕೆಂಪು ಕೆಂಪು ಇಟ್ಟವ್ರೆ, ಸಕ್ಕರೆ ಇಟ್ಟವ್ರ. ಒಂದೊಂದ್ ಪದಾರ್ಥನೂ ಹೊಸ ಹೊಸದಾಗಿದೆ. ಕಸ್ಟಮರ್ ಬಂದ್ರಿ ಇಲ್ಲಿ. ದೇವರು, ಲಾಗೋಸ್ ಸಿಟಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆಫ್ರಿಕಾದಲ್ಲೇ ಅತಿ ದೊಡ್ಡ ಸಿಟಿ ಅಂದ್ರೆ ನೀವು ಅಲ್ಲೇ ಲೆಕ್ಕ ಹಾಕೊಳ್ಳಿ. ಲಾಗೋಸ್ನ ಅತಿ ದೊಡ್ಡ ಸಿಟಿ ಯಾವ್ದೋ ಒಂದು ಪೋರ್ಷನ್ ಅಲ್ಲಿರೋ ಪಾರ್ಟ್ ಅಲ್ಲಿರೋ ಅಂತ ಈ ಟ್ರೈನ್ ಮಾರ್ಕೆಟ್ ಅಷ್ಟೇ. ಇಲ್ಲೇ ಈ ಪಾರ್ಟಿ ಜನ ಅಂತಂದ್ರೆ ನೀವು ಬೇರೆ ಕಡೆ ಮಾರ್ಕೆಟ್ ಅಲ್ಲಿ ಇನ್ ಎಷ್ಟು ಜನ ಇರ್ತಾರೆ ನೀವು ಲೆಕ್ಕ ಹಾಕೊಳ್ಳಿ. ದೇವರು, the most wanted Nigerian train ಅದ್ರ ಮಾರ್ಕೆಟ್ ಮೇಲಿಂದ ಹಾದು ಹೋಗುವಂತ ಸಮಯ ಬಂದೇ ಬಿಡ್ತು. ಟ್ರೈನ್ ಇಂಜಿನ್ ಮುಂದೆನೆ ಜನ ಹತ್ಕೊಂಡ್ಬಿಟ್ಟವ್ರೆ. ಅಯ್ಯಯ್ಯೋ ರಾಮ, ಏನಿದು ಟ್ರೈನ್ ಹಿಂಗ್ ಗೊತ್ತಾಯ್ತಲ್ಲ. ಈ ತರ ದೃಶ್ಯನ ನಾನು ಇಡೀ 25 ವರ್ಷದಲ್ಲಿ ಯಾವತ್ತೂ ನೋಡೇ ಇರ್ಲಿಲ್ಲ. ಓ ಮೈ ಗಾಡ್, ಯಪ್ಪ ತಂದೆ, ಏನ್ ಜನ, ಏನ್ ಜಾತ್ರೆ, ಏನ್ ಜನ, ಏನ್ ಜಾತ್ರೆ. ಇದುವರೆಗೂ ಯಾವ್ಯಾವ ಟ್ರೈನ್ ನೋಡಿದೀನೋ ಆ ಎಲ್ಲ ಟ್ರೈನ್ಗೂ ಮ್ಯಾಜಿಕ್ ಟ್ರೈನ್ ಇದು. ಹಿಂದೆ ಎಲ್ಲ ಜನ ಹೋಯ್ತವ್ರೆ. ದೇವರು, ಇನ್ನೊಂದು ಎಕ್ಸ್ಪ್ರೆಸ್ ಟ್ರೈನ್ ಬರ್ತಾ ಇದೆ ನೋಡಿ ಅಲ್ಲಿ. ಮುಂಚೆಗಿಂತ ಇದು ಸಿಕ್ಕಾಪಟ್ಟೆ ಸ್ಪೀಡ್ ಅಲ್ಲಿ ಐತೆ ಗುರು ಟ್ರೈನು. ಆದ್ರೆ ಇದ್ರೊಳಗಡೆ ಜನ ಯಾರು ಇಲ್ವೇ ಇಲ್ಲ, ಫುಲ್ ಖಾಲಿ ಟ್ರೈನ್ ಹೋಗ್ತಾ ಇದ್ದಂಗೆ ಐತೆ.
ವಾ, ಮುಗೀತು ಟ್ರೈನ್ ಕತೆ. ಮತ್ತೆ ಮಾರ್ಕೆಟ್ ವಾಪಸ್ ಯಥಾ ಪ್ರಕಾರ.